ಪ್ರವಾಹ ಬೆಳೆ ಹಾನಿ ತತ್ಕಾಲ ಪರಿಶೀಲನೆ ಮಾಡಿ ರೈತರ ಪರವಾಗಿ ತೀವ್ರ ಬೇಡಿಕೆ. ಪ್ರತಿ ಏಕರ್ ಹಾನಿಯಾದ ಕಬ್ಬಿಗೆ ಕನಿಷ್ಠ ಒಂದು ಲಕ್ಷ ರೂಪಾಯಿ, ಇತರ ಬೆಳೆಗಳಿಗೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿಗಳ ಬೇಡಿಕೆ. ನಿಪ್ಪಾಣಿ ತಾಲೂಕಿನ ಭೋಜ ಮತ್ತು ಭೋಜವಾಡಿ ಗ್ರಾಮದಲ್ಲಿ ದೂದಗಂಗಾ ಮತ್ತು ವೇದಗಂಗಾ ನದಿ ಪ್ರವಾಹದಲ್ಲಿ ಮುಳುಗಿ ಬೆಳೆಗಳ ಹಾನಿ, ರೈತರಿಗೆ ಆರ್ಥಿಕ ಸಂಕಟ. ಸಂಬಂಧಿತ ಅಧಿಕಾರಿಗಳು ತಕ್ಷಣ ಪಹಣಿ ಮಾಡಬೇಕು. ಸರ್ಕಾರದಿಂದ ಪ್ರವಾಹ ಪೀಡಿತ ರೈತರಿಗೆ ತತ್ಕಾಲ ಪರಿಹಾರ ನಿಧಿ ನೀಡಬೇಕಾಗಿ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮತ್ತು ಜೈ ಕಿಸಾನ ರೈತ ಸಂಘಟನೆಯ ವತಿಯಿಂದ ಭೋಜ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಶ್ರೀ ಎಂಎ ಸನದಿ ಇವರಿಗೆ ವಿನಂತಿ ಆಗ್ರಹ. ರೈತರ ಪರವಾಗಿ ಜೈ ಕಿಸಾನ ರೈತ ಸಂಘಟನೆಯ ಅಧ್ಯಕ್ಷರು ಶ್ರೀ ರಮೇಶ್ ಪಾಟೀಲ ಇವರಿಂದ ಬೇಡಿಕೆ ಮಂಡನೆ.
ನಮ್ಮ ದೂದಗಂಗಾ ವೇದಗಂಗಾ ನದಿಯ ಹತ್ತಿರ ಇದ್ದ ಕಾರಣ ಎಲ್ಲ ಹೊ ಹೆಚ್ಚಿನ ಹೊಲಗಳು ನದಿಲೇ ಮತ್ತು ಮಳೆಯಲ್ಲಿ ಅತಿವೃಷ್ಟಿಲೇ ಬೆಳೆ ನಾಶ ಆಗಿವೆ. ಅದಕ್ಕೆ ನಮ್ಮ ಜೈ ಕಿಸಾನ್ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ನಮ್ಮ ಭೋಜ್ ಗ್ರಾಮ ಪಂಚಾಯತಿ ಲೆಕ್ಕಾಧಿಕಾರಿ ಸನದಿ ಸಾಹೇಬರು ಹಾಗೂ ಭೋಜ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ಆಶಾರಾಣಿ ಪಾಟೀಲ್ ಇವರ ಕಡೆ ನಾವು ರೈತ ಸಂಘ ವತಿಯಿಂದ ಬಂದಿರ್ತೇವೆ. ಅವರು ಸರಿಯಾಗಿ ಬೆಳೆ ಸರ್ವೆ ಮಾಡಿ ಹೆಚ್ಚಿನ ಅನುದಾನ ಗೌರ್ಮೆಂಟ್ ಕಡೆ ಈ ಸಲ ಕೊಡಬೇಕು. ಯಾಕಂದ್ರೆ ಸಾಹೇಬ್ರೆ, ಈಗ ಸದ್ಯ ಐದು ಲಕ್ಷ ಇಪ್ಪತ್ತು ಸಾವಿರ ಹೆಕ್ಟ್ರ್ ನೋಂದಾಗಿದೆ ಇಡೀ ಕರ್ನಾಟಕದ ನಮ್ಮ ಮುಖ್ಯಮಂತ್ರಿ ಕಡೆ ಮೆಸೇಜ್ ಬಂತ್ರಿ. ಅದ್ರ ಆದ ಕಡೆ ಭೋಜ್ ಜಟ್ ಸರ್ವೆ ಆಗೈತಿ, ಇದೊಂದು ಸ್ವಲ್ಪ ನಮಗೂ ಯಾರಿಗೂ ಗೊತ್ತಿಲ್ಲ ರೀ, ಮತ್ತು ಸರ್ವೆ ಮಾಡಿಂದು ಗೊತ್ತಿಲ್ಲ ರೀ. ಅದಕ್ಕೆ ದಯಮಾಡಿ ಇನ್ನೊಂದು ಸಲ ನೀವು ನಮ್ಮ ಯಾರ್ಯಾರು ಬೆಳೆ ಹಾನಿಗೆ ಅವ್ರ ಲಿಸ್ಟ್ ಬರ್ಕೊಂಡು ನಂಬರ ಹೆಸರೆಲ್ಲ ಬರ್ಕೊಂಡು ಬಂದೆವು, ಅದನ್ನ ಮತ್ತೊಮ್ಮೆ ಸರಿಯಾಗಿ ಸಂಬಂಧಪಟ್ಟ ಅಧಿಕಾರಿನ ಕರೆಸಿ ಸರ್ವೆ ಮಾಡಿ ಕಮ್ಮಿದ ಕಮ್ಮಿ ಕಬ್ಬು ಬೆಳೆ ನಾಶ ಆಗಿಂದಕ್ಕೆ ಒಂದು ಲಕ್ಷ ರೂಪಾಯಿ ಅನುದಾನ. ಅದೇ ರೀತಿ ಉಳಿದ ಬೆಳೆಗಳು ಮೆಣ್ಸಿನ್ಕಾಯಿ ಇರಲಿ, ಶೇಂಗಾ ಇರಲಿ, ಉದ್ದಿರಲಿ, ದ್ವಿದಳ ಧಾನ್ಯ ಏನೂ ಇದ್ದರೂ ಅದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಅನುದಾನ ಕೊಡ್ಬೇಕು. ಯಾಕಂದ್ರೆ ರೈತ ಬೆಳೆಸ್ ಬಿತ್ತನೆ ಮಾಡ್ತಾ ಅಷ್ಟೇ, ಆದ್ರೆ ಅದಕ್ಕೆ ಯೋಗ್ಯವಾದ ಬೆಲೆ ಸಿಗೋಲ್ಲ, ನಿಸರ್ಗ ನಮಗೆ ಸಾಥಿಲ್ಲ. ಅಸಲಾಗಿ ಹೆಚ್ಚಿನ ಹೆಚ್ಚು ಬೆಳೆದು ನಾವು ಗೌರ್ಮೆಂಟ್ ಕಡೆ ನಮ್ಗೆ ಹೆಲ್ಪ್ ಮಾಡಬೇಕು. ಅದೇ ರೀತಿಯಾಗಿ ಕೆಲವೊಂದು ಕಡೆ ಮನೆಗಳು ಭೀ ಡ್ಯಾಮೇಜ್ ಆಗಿದಾವೆ, ಸ್ವಲ್ಪ ಸರ್ವೆ ಮಾಡಿ ನೀವು ಹೆಚ್ಚಿನ ಹೆಚ್ಚು ನಮ್ಮ ಭೋಜ ನಾಗರಿಕರಿಗೆಲ್ಲ ಹೆಲ್ಪ್ ಮಾಡ್ಬೇಕಂತ ನಮ್ಮ ರೈತ ಸಂಘ ವತಿಯಿಂದ ಕೇಳ್ಕೊತೀವಿ.
ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಸಂಪರ್ಕಿಸಿ ಪಹಣಿ ಕ್ರಮ ಕೈಗೊಳ್ಳಲಾಗುವುದಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಶ್ರೀ ಎಂಎ ಸನದಿ ಇವ
ರಮೇಶ್ ಪಾಟೀಲ್ ಅವ್ರು ಹೇಳಿದ ಪ್ರಕಾರ ರೈತ ಸಂಘಟನೆಗಳಿಂದ ಅವ್ರ ಏನು ಅವ್ರ ಒಂದು ಲಿಸ್ಟ್ ಕೊಟ್ಟರು ಒಂದು ಹದಿನೈದು ಜನದ, ಹಿಂಗೆ ಹಿಂಗೆ ಇವು ಕ್ರಾಪ್ ಲಾಸ್ ಆಗಿದಾವ ಅಂತ. ಅದು ಕೃಷಿ ಅಧಿಕಾರಿಗಳು ಕರೆಸಿ ಆ ಸರ್ವೆ ನಂಬರ್ ತೋರಿಸಿ ಏನಿದ್ದಿದ್ದ ಯೋಗ್ಯತೆ ಗೌರ್ಮೆಂಟ್ ಪ್ರಕಾರ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತೇನೆ.
ಸರ್ವೆ ನಂಬರ್ ತೋರ್ಸಲ್ಲ.
ಈ ವೇಳೆ ಯುವ ಮುಖಂಡರು ಶ್ರೀ ರಾಹುಲ್ ಪಾಟೀಲ, ಶ್ರೀ ಬೈರಗೌಡ ಪಾಟೀಲ, ರೈತ ಸಂಘಟನೆ ಮುಖಂಡರು ಶ್ರೀ ಶೀತಲ ಬಾಗೆ, ಜೈ ಕಿಸಾನ್ ರಾಜ್ಯ ರೈತ ಸಂಘಟನೆಯ ಸಂಚಾಲಕರು ಶ್ರೀ ತಾತ್ಯ ಸಾಹೇಬ್ ಪಾಟೀಲ, ಶ್ರೀ ಶಿವಗೌಡ ಪಾಟೀಲ, ಧನ್ಯಕುಮಾರ್ ಚೌಗಲೆ, ಜಿತೇಂದ್ರ ಟಾಕಳೆ, ಡಾಕ್ಟರ್ ಅನ್ನಾಸಾಬ ಬೋಸಲೆ, ರತನ್ ಟಾರೆ, ಹನುಮಂತ ಉಪ್ಪಾರ್, ರವೀಂದ್ರ ಸಂಖಪಾಳ, ಗ್ರಾಮ ಪಂಚಾಯಿತಿ ಸದಸ್ಯರು ಅಭಿನಂದನ್ ಪಾಟೀಲ, ಸುರೇಂದ್ರ ಮಾನೆ, ಶಶಿಕಾಂತ್ ಕಡೋಲೆ, ಪೃಥ್ವಿ ಕುಪ್ಪಾನಟ್ಟೆ ಜೊತೆಗೆ ಭೋಜ ಮತ್ತು ಭೋಜವಾಡಿ ಗ್ರಾಮದ ಗ್ರಾಮಸ್ಥ ರೈತರು ಉಪಸ್ಥಿತರಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.